ತಡಿಯೇ ರಾಜಮ್ಮ, ನಮ್ಮ ಮನೆಯಾಗೂ ಅಡುಗೆ ಮಾಡಕ್ಕೆ ನೀರಿಲ್ಲ. ಅಯ್ ನೀನೇನೇ ತಾಯಿ, ಒಂದು ಬಿಂದಿಗೆ ಹಿಡ್ಕೊಂತೀನಿ ಅಂದ್ರೆ ನಾನು ಹಿಡ್ಕೋಬೇಕು ಅಂತ ಬಿಂದಿಗೆ ಇರ್ತೀಯ? ಏ ನಮ್ಮ ಮನೆಯಾಗೂ ನೀರಿಲ್ಲ ರತ್ನಕಾಯ್ಯವು. ಅಯ್ ನೀನೊಬ್ಳು ತೆಗಿ, ನಮ್ಮ ಮನೆಯಾಗೂ ಅಕ್ಕಿ ಇಕ್ಕನ ಅಂತ ಹೋದೆ, ನಮ್ಮ ಮನೆಯಾಗೂ ನೀರಿಲ್ಲ. ಇವ್ರು ಬಟ್ಟೆ ಒಗ್ಯಾರ ಇವಾಗಲೇ ಕುಕ್ಕಂಡವ್ರಿ ಓಸಾರುನು. ಅಯ್ಯೋ ಏನೇ ಗೌರಮ್ಮ ಮಂಜಕ್ಕ, ಕರೆಂಟ್ ಇದ್ದಾಗ ಒಕ್ಕೊಂಡಿದ್ರ ಆಗಲ್ವೇ? ಆ ಕರೆಂಟ್ ಇಲ್ದಾಗ ನೀವು ಇಸೋನ್ ಬಟ್ಟೆ ಇಕ್ಕೊಂಡ್ ಕುಕ್ಕೊಂಡಿದ್ರ, ಕರೆಂಟ್ ಬೇರೆ ಇಲ್ಲ, ಮಾಡ್ ಬಂದು ಇತ್ಕೊ ಅತ್ಕೊನು ಕರೆಂಟ್ ತೆಗ್ದವ್ರೆ. ನಿಮ್ಮ ಪಾಡಿಗೆ ನೀವು ಹಿಡ್ಕೊಂಡು ಹೋಗ್ರಿ ಸುಮ್ಮನೆ, ನಾವು ಅಕ್ಕಮ್ಮ ರೊಕ್ಕಂತೀವಿ. ಏ ಹೇಳತ್ತ ಇವ್ ನೋಡು, ಕರೆಂಟ್ ಇಲ್ದಾಗ ಬಟ್ಟೆ ಒಗ್ಯಾವ ಎದ್ದೇವಿ. ಹ್ಞೂ ಇವಾಗ ಬಂದವು ಕರೆಂಟ್ ಇಲ್ದಾಗ. ಕರೆಂಟ್ ಇಲ್ದಾಗ್ಲೇನೆ ಬಟ್ಟೆ ಒಗ್ಯಕ್ಕೆ ಬರೋದು ಶಾನೆ ಇಲ್ಲಿಗೆ. ಹಾಂ ಟ್ಯಾಂಕ್ನಾಗ ನೀರಿದ್ದಾಗ ಯಾವ ಒಳ ಬರಲ್ಲ, ಯಾವ ಲೌಡ್ಯಾರು ಬರಲ್ಲ. ಇವಾಗ ಬಂದವ್ರಿ. ಹ್ಞೂ ಟ್ಯಾಂಕ್ನಾಗೆ ಹ್ಞೂ ನೀರಿಲ್ದಾಗ ಕರೆಂಟ್ ಬೇರೆ ಇಲ್ಲ, ಮಳೆ ಬಂದೈತಿ. ಹೇಳತ್ತ ಸುಮ್ಮನೆ ಇಟ್ಕೊಳ್ರಿ ರತ್ನಮ್ಮ, ರಜಮ್ಮ ಇಟ್ಕೊಳ್ರಿ ಸುಮ್ಮನೆ. ಇವನ್ ಜಯ್ಯ ಒಬ್ಳು ಸುಮ್ಮನೆ ಕುಕ್ಕ ಮಲ್ಕಣೆ ವಾಗತ್ ನಿಲ್ಲದ್ ಲೌಡಿ. ಸುಮ್ಮನೆ ಅಲ್ಲಿ ಕುಕ್ಕೊಂಡು ಹೇಳಿದ್ದು ಹೇಳಿದ್ದೆ ಅಲ್ಲ. ಹಿಡ್ಕಂಬರ್ ಹಿಡ್ಕೊಂಡು ಹೋಗ್ತಾರೆ, ಬಟ್ಟೆ ಒಕ್ಕಂಬರ್ ಒಕ್ಕಂತಾರೆ, ಬರೋ ತಕ ಹಿಡ್ಕೊಂತಾರೆ, ಆಮೇಲೆ ನಿಂತ ಮೇಲೆ ಸುಮ್ಮನೆ ಹಾಕ್ತಾರೆ. ಇವಳಂತೂ ಏನು ಹಂಗೆ ಟ್ಯಾಂಕ್ ಏಳ್ದೆ ಅಮ್ಮಂಗೆ ಹೇಳ್ತಾಳ್ ಕಣೆ, ಹಂಗೆ ಕುಕ್ಕರಿಸ್ಕೊಂಡಿಲ್ಲಿ. ಹ್ಞೂ ಮತ್ತೆ ಅವಳಿಗೆ ನೀನು ಕೆರ್ಕಮ್ಮ ಕ್ಯಾತಿಲ್ಲ ಮಂಜಕ್ಕ, ಸುಮ್ಮನೆ ಹೇಳ್ತಾಳೆ ಅಕ್ಕ, ಸುಮ್ಮನೆ ನಿನ್ನ ಪಾಡಿಗೆ ನೀನು. ಹ್ಞೂ ಅವಳ್ದೇನು ನೋಡ್ತೀಯ? ಈ ಬಟ್ಟೆ ಬಗ್ಗೆ ಲೋಡ್ಯಾರ್ದಂತಮ್ಮ. ಹ್ಞೂ ಕರೆಂಟ್ ಇಲ್ದಾಗ್ಲೇನೆ ಏನು ಹಂಗೆ ಟ್ಯಾಂಕಿಂತ ಕೋಸ್ ಬಟ್ಟೆ ಹೊತ್ಕೊಂಡ್ ಬರ್ತಾವಿಲ್ಲಿ. ಹ್ಞೂ ನೀರು ಹಿಡ್ಕೊಂಬಾರು ಬಟ್ಟೆ ಒಗ್ಯಾರು ಎಲ್ಲ ಕರೆಂಟ್ ಇಲ್ದಾಗ್ಲೇ ಸ್ಯಾನೆ ಮರ್ಗುಟ್ಟು ಹೋಗ್ತೀರ ಹಂಗೆ ಟ್ಯಾಂಕಿಂತಾಗೆ, ಕಸರೆ ಪಿಸರೆ ಅಂತೀರ ಹಂಗೇನೆ ಇಲ್ಲಿ. ಕರೆಂಟ್ ಇಲ್ದಾಗಲೇ ಮತ್ತೆ ನಮ್ಮಂತಾಗೆ ನೀರು ಬರಲ್ಲ. ಕರೆಂಟ್ ಇದ್ರೆ ನಮ್ಮಂತಾಗ ನೀರು ಬರ್ತವೆ, ನಾವು ಯಾಕೆ ಬರ್ತೀವಿ ಅಲ್ಲಿ ಟ್ಯಾಂಕಿಂತಾಗೆ? ಕರೆಂಟ್ ಇಲ್ದಿದ್ರೆ ಮತ್ತೆ ನಾವಿಲ್ಲಿ ಬರೋದು. ಹ್ಞೂ ಸುಮ್ಮನೆ ಕುಕ್ಕ, ಏ ನೀನು ಹೇಳಿದ್ದು ಹೇಳಿದ್ದೆಮ್ಮ, ಎಲ್ಲಾರ್ಗು ಸುಮ್ಮ ಸುಮ್ಮ ಸುಮ್ಮನೆ ಕುಕ್ಕಡೆ ಇದೆಯಾ, ಸುಮ್ಮನೆ ಹೇಳ್ತೀಯ. ಅವ್ರಿಗೂ ಇವ್ರಿಗೂ ನೀರು ಹಿಡ್ಕೊಂಬರ್ಗು ಬಟ್ಟೆ ಒಗ್ಯಾರ್ಗು ಹೇಳಿದ್ದು ಹೇಳಿದ್ದೆ. ಅಹೋ ಇವಳು ರತ್ನಿ ಅಲ್ಲಿಂದ ಬಿನ್ಗೊತ್ಕೊಂಡು ಓಡ್ ಬಂದವಳೆ. ಏನೇ ರತ್ನಿ, ನಿಮ್ಮಂತ ನೀರು ಬರಲ್ವೇನೆ, ಇಲ್ಲಿ ಬಂದಿದೆಯಾ ಟ್ಯಾಂಕಿಂತಕ್ಕೆ? ಏ ಜಯಮ್ಮ, ನೀನು ಸುಮ್ಮನೆ ಕುಕ್ರಸ್ಕ, ನಿನಗೇನು ಆಗುತ್ತಿಲ್ವಿ? ಇಲ್ಲಿ ಕುಕ್ಕೊಂಡು ಟ್ಯಾಂಕಿಂತಕ್ಕೆ ನಾವು ನೀರು ಹಿಡ್ಕೊಂಡು ಮಕನ ಬರ್ತೀವಿ, ಬಟ್ಟೆ ಒಗ್ಗೆ ಕನ ಬರ್ತೀವಿ, ನೀನು ಏನು ಹೇಳೋದು? ಹಾಂ ನೀನು ಅಲ್ಲಿಂದ ಬಂದಿದೀಯ ಅಂತ ಹೇಳ್ತೀಯಲ್ಲ, ನಿನ್ಗೇನು ಆಗುತ್ತಿಲ್ವಿ? ಇಲ್ಲಿ ಕುಕ್ಕರ್ಸ್ಕೊಂಡು ಹೇಳ್ತೀಯ ಎಲ್ಲರಿಗೂ ನಮ್ಮಂತಾಗೆ ನೀರು ಬರ್ತಿಲ್ಲ, ಅದಕ್ಕೆ ಹಿಡ್ಕೊಂಡು ಹೋಗಕ್ಕಂತ ಬಂದಿದ್ದೀವಿ ನಾವು. ನೀರು ಬರಂಗಿದ್ರೆ ನಮಗೇನೇನು ತಿಕ್ಕಿಕ್ಲೇನೆ ಅಲ್ಲಿಂದ ಇಲ್ಲಿ ಬರಕ್ಕೆ ನೀರು ಹಿಡ್ಕೊಂಡು ಹೋಗಕ್ಕೆ? ಹಂಗಾರೆ ಬರಂಗಿದ್ದೆ ಆ ಕೆರೆಗಳಿಂದ ಈ ಕೆರೆ ಹಾಕಿ ಎಂದಾಕ ಉಗುಳ್ಬೇಕು ಕಣೆ ಇವಳನ್ನ. ಯಾವ ಯಾರನ ರತ್ನಮ್ ಸೆಂದಕ್ಕೆ ಉಗುಳ್ತಾಳೆ ತಡಿ ಇವಾಗ. ಹಾಂ ಅವಳು ರತ್ನಮ್ಮ ನಂಬ್ತಾಳೆ, ಸೆಂದಕ್ಕೆ ಉಗುಳ್ತಾಳೆ. ಅದು ಸುಮ್ಮನೆ ಕುಕ್ಕಮಕ್ಕ ಏನಾಗೈತಿ ಇವಳಿಗೆ? ಬಟ್ಟೆ ಒಕ್ಕಂಡವ್ರು ಒಕ್ಕಂಡನ ಒಕ್ಕಂತಾರೆ, ನೀರು ಹಿಡ್ಕೊಂಬರ್ ಹಿಡ್ಕೊಂಡಾರನ ಹಿಡ್ಕೊಂತಾರೆ, ಇವಳಿಗೆ ಏನು ಬೇಕು ಅಂತ ಸುಮ್ಮ ಕುಕ್ಕಮಕ್ಕಾಗ್ದಲೆ ಏನಾನ ಮಾತಾಡ್ತಾಳೆ ಕಣೆ ಇವಳು. ಹ್ಞೂ ಇವಳಿಗೆ ಏನು ಆಗುತ್ತಿಲ್ಲ, ಕೆರ್ಕಮ್ಮ ಆಗುತ್ತಿಲ್ಲ ಇವಳಿಗೆ. ಅಲ್ಲ ಆ ಕೆರೆಗಳಿಂದ ಈ ಕೆರೆಗೆ ಬಂದಿದೆಯಾ ಹೇಳು? ಕರೆಂಟ್ ಇಲ್ಲ ಅಂತಾರೆ, ನೀರಿಲ್ಲ ಅಂತಾರೆ, ಹಂಗೆ ಬಟ್ಟೆ ಒಗ್ಯಾರು ಎಲ್ಲ ನೀರು ಹಿಡ್ಕೊಂಬರಿ ಎತ್ ಕುಕ್ಕಂಡವ್ರು ಹಂಗೇನಿ. ಹ್ಞೂ ಕರೆಂಟ್ ಇದ್ದಾಗ ಒಬ್ಬರು ಬರಲ್ಲ, ಟ್ಯಾಂಕ್ ಹಂಗೆ ತುಂಬ ಒಳ್ಳೆ ರೀತಿ ಇರುತ್ತೆ, ಅವು ಒಬ್ಬರು ಲೌಡ್ಯಾರು ಇರಲ್ಲ ಇಲ್ಲಿ. ಅಲ್ಲ ನೀರಿಲ್ಲ ಇವಾಗ ಹಂಗೆ ಕಿತ್ತಾಡೋದು, ಬಟ್ಟೆ ಒಕ್ಕಮಕ್ ನನಗೆ ಬಟ್ಟೆ ಒಕ್ಕಮಕ್ ನೀರಿಲ್ಲ ಅಂಬೋದು, ನನಗೆ ಅಡುಗೆ ಮಾಡಕ್ಕೆ ನೀರಿಲ್ಲ ಅಂಬೋದು, ಕರೆಂಟ್ ಇಲ್ದಾಗಲೇ ಮರ್ಗುಟ್ಟು ಹೋಗ್ತಾರೆ ಹಂಗೆ ಹೆಂಗಸ್ರು ಹೇಳತ್ತ. ಏಳ್ದೊಂದು ನಮ್ಮ ತಾಯಿ ಟ್ಯಾಂಕಿನ ತಕ್ ಬಂದ್ರಿ ಜಯಕಯ್ಯ, ಸುಮ್ಮನಿರು, ನಾವು ಹಿಡ್ಕೊಂಡು ಹೋಗ್ತೀವಿ, ನೀರಿಲ್ಲ. ಅಲ್ಲ ಅವ್ರು ಬಟ್ಟೆ ಒಕ್ಕಮರ್ ಒಕ್ ಒಕ್ಕಂತಾರೆ, ಬರೋ ತಕ ಹಿಡ್ಕೊಂತಾರೆ, ಮುಗಿದ್ಮೇಲೆ ಏನು ಮಾಡ್ತಾರೆ? ನೀನು ಸುಮ್ಮ ಕುಕ್ಕ, ನಿನ್ಗೆ ಯಾಕೆ ಬೇಕು?
ಎದ್ದೋಗಿ ಹಸಿಕೆ ಅಲ್ಲಿ ಮನೆಯಾಗೆ ಭಾಳ ಬದ್ಕೊಂಡು ನೋಡೋಗು, ಏನು ಆಗುತ್ತಿಲ್ಲ ನಿನಗೆ? ಯಾವಾಗಲೂ ಟ್ಯಾಂಕಿನ ತಕ್ಕೊಂಡವ್ರಿಗೆ ನೀರು ಹಿಡ್ಕೊಂಬರಿ ಬರೋರ್ಗು, ಬಟ್ಟೆ ಒಗ್ಗಿ ಯಾರಿಗೆ ಬರೋರ್ಗು ಎಲ್ಲಾರ್ಗು ಸುಮ್ಮನೆ ಅದು ಇದು ಹೇಳ್ತಾ ಕುಕ್ಕರ್ಸ್ಕೊಂತೀಯ ಇಲ್ಲಿ. ಅವ್ರು ಬದುಕವ್ರು ಮಾಡ್ಕೊಂತಾರೆ, ನಿನಗೇನು ಬೇಕು? ನಿನ್ನ ನಿನ್ನ ಪಾಡಿಗೆ ನೀನು ಹೋಗಿ ಸುಮ್ಮನೆ ಮುಚ್ಕೊಂಡು. ಇಲ್ಲಿ ಬಂದು ಕುಕ್ಕರ್ಸ್ಕೊಂಡು ಮಾತಾಡೋದಲ್ಲ, ಹೋಗೆ ಸುಮ್ಮನೆ ಎದ್ದ ಹಸಿಕೆ. ಏಯ್ ಸರಿಯಾ ಮಾತಾಡೋ ರತ್ನಿ, ನೋಡು ಅಲ್ಲಿಂದ ಇಲ್ಲಿ ಬಂದವಳೆ ನೀರು ಹಿಡ್ಕೊಂಬಕ್ಕಿ. ಹ್ಞೂ ಅಲ್ಲಿಂದ ಬಿಂಗಿ ಹೊತ್ಕೊಂಡ್ ಬಂದವಳೆ ಹೇಳು. ಓ ನೀರಿದ್ದ ಬೋರಲ್ಲ ಮತ್ತೆ ಯಾಲವಡೇರು ನಮ್ಮ ಕೇರಕ್ಕಿ ಇವ ಬಂದವ್ರಿ. ಓ ನಾನು ಇರೋದೇ ಕಣೆ ಹೇಳಿದ್ದು. ಓಹೋ ಹೊಸ ಮನೆ ಕಟ್ಟೆ ನೀ ಅಂತೀಯ, ಚಿಂತೆ ಕಿಕ್ಕೈ ನೀ ಅಂತೀಯ, ಇಲ್ಲಿ ಬತ್ತೀಯ ಬೆಂಗಿ ಹಿಡ್ಕೊಂಡು ಹೋಗುತ್ತಿಲ್ಲ ಲೌಡಿ. ಓ ಇಲ್ಲಿ ಸುಮ್ ಸುಮ್ಮನೆ ಬತ್ತೀಯ, ಇಲ್ಲಿ ಆ ಕೆರೆಗಳಿಂದ ಈ ಕೆರೆಗೆ ನೀರು ಹಿಡ್ಕೊಂಬಕ್ಕಿ ಏನು ಜೋರು ಮಾಡ್ತಾಳೆ. ಓ ನೀನು ಕರೆಂಟ್ ಇದ್ದಾಗ ಬಾ, ಕರೆಂಟ್ ಇಲ್ದಾಗ ಬಂದರೆ ಬೆಂಗಿ ಕಿತ್ತ ಹಸಿ ಕೇಸಿತೀನಿ. ಹಾಂ ನೀನು ಯಾಕೆ ಬೈಯದೆ ನಾನು? ಹ್ಞೂ ಮತ್ತೆ ನಂದೇ ಮತ್ತೆ ಟ್ಯಾಂಕ್, ನಾನು ಇರಕ್ಕೆ ಇವ ಟ್ಯಾಂಕ್ ಇರೋದು. ಅಲೇನೆ ತೆಗ್ದಾಕ್ತೀವಿ ಅಂತ ಹೇಳಿದ್ರು ಟ್ಯಾಂಕ. ನಾನು ಪಂಚಾಯತಿಗೆ ಇಲ್ಲ ಟ್ಯಾಂಕ್ ಬೇಕೇ ಬೇಕು ಅಂತ ಹೇಳಿ ನಾನು ಉಳಿಸ್ಕೊಂಡಿರೋದು ಟ್ಯಾಂಕ. ಹಾಂ ನೀನು ಮಾತಾಡೋದು ಅವೆಲ್ಲ ಬಿಟ್ಬಿಡ್ಬೇಕು, ನಂದೇ ಮತ್ತೆ ಈ ಟ್ಯಾಂಕು. ನಾನೆಲ್ಲ ನಾ ಅಚ್ಚುಕಟ್ಟಾಗಿ ಯಾವಳನ ಕೈ ಕುಜ್ಜುತ್ತೀರೇನೆ ಬಂದು ನೀರು ಹಿಡ್ಕೊಂಡು ಹೋಗಲ್ಲ ಹೊಡ್ಯಾರು, ಬಟ್ಟೆ ಒಗೆಯಲ್ಲ ಹೊಡ್ಯಾರಲ್ಲ, ಯಾವಳನ ಬಂದು ಒಂದಿಟ್ಟು ಕೈ ಇಕ್ಕಿ ಸೋಪು ಬ್ರೇಸ್ ತಗೊಂಡು ಯಾವಳನ ಉಜ್ಜುತ್ತೀರೇನೆ? ನಾನು ಬ್ರೇಸ್ ಎಲ್ಲನ ತಕೊಂಡು ನಾನು ಉಜ್ಜೋದು, ಎಲ್ಲ ಪೇಪರ್ಗಳೆಲ್ಲ ಗುಡ್ಸಿ ಬೆಂಕಿ ಇಕ್ಕೋದು ಎಲ್ಲ ಮಾಡೋದು ನಾನು. ಈ ಲೌಡ ನೆಟ್ಕಿದ್ದಿತ್ತಕ್ಕೆ ಬಂದು ನೀರು ಹಿಡ್ಕೊಂಬಕ್ಕೋತಾರೆ. ನಿಂಗೇನು ಮೇನು ಆಗುತ್ತಿಲ್ಲ, ಏನು ಮಾತಾಡೋಣ ಏನು ಇದು ಮಾಡೋಣ? ನಿಂದೆಲ್ಲ ಐತೆ ಟ್ಯಾಂಕು. ಹಾಂ ಏನು ಜಯ್ಯ ಮುಂದಂತೆ ಹೆಸ್ರು ಬರ್ದೈತೇನೆ ಟ್ಯಾಂಕು? ಮಾತಾಡೋದು ನೋಡು. ಓಹೋ ಇವಳಂಗೆ ಕಟ್ಸಿ ಇದು ಮಾಡಿದ್ಲು, ಎಲ್ಲ ಬೋರ್ ಹಾಕ್ಸಿ ನೀರು ಬಿಟ್ಟಿದ್ಲು ಕಟ್ಸಿ ಟ್ಯಾಂಕ. ಹೋಗೈ ಗೌರ್ಮೆಂಟಿಂದ ಅದು ಹಿಡ್ಕೊಂಡು ಹೋಗ್ತೀವಿ, ಸುಮ್ಮನೆ ಎದ್ದು ಹೋಗಿ ಹಾಸಿಕೆ ಮನೆ ಭಾಳ ಬದ್ಕ ನೋಡಗೆ. ಯಾವಾಗಲೂ ಟ್ಯಾಂಕ್ ಟ್ಯಾಂಕಿಂತ ಕುಕ್ಕಿಸ್ಕೊಂಡು ಬರೀ ಹೆಂಗಸ್ರಿಗೆ ಹಂಗೆ ಹಿಂಗೆ ಅಂತ ಹೇಳೋದೇ ಆತು. ನಿನ್ ಬದುಕು ಮಾಡಲಿಲ್ಲ ಆಗಲಿಲ್ಲ. ಯಾರ್ದು ಅಲ್ಲಮ್ಮಿ ಟ್ಯಾಂಕು, ಗೌರ್ಮೆಂಟಿಂದ ಸುಮ್ಕಿರ್ರಿ, ನೀವು ಯಾಕೆ ಗುದ್ದಾಡ್ತೀರ? ನೋಡಿ ಅವಳು ಮಾತಾಡೋದ ಸುಮ್ಮ ಕುಕ್ಕರ್ಸ್ಕೊಂಡು ಅವಾಗಿಂದ ನೋಡ್ತಾ ಇದ್ನಿ ರಾಜಮ್ಮ. ಏನು ಸುಮ್ಮನೆ ಹೇಳಿದ್ದು ಹೇಳಿದ್ದೆ ಹೇಳಿದ್ದು ಹೇಳಿದ್ದೆ. ಏ ನೀವು ಟ್ಯಾ ನೀರಿಲ್ದಾಗ ಬರ್ತೀರಾ ಇಲ್ಲಿ ಆ ಕೆರೆಗಳಿಂದ ಈ ಕೆರೆಗೆ ಬೆಂಕಿ ಹಿಡ್ಕೊಂಡು ಅಂತ ಸುಮ್ಮನೆ ಮಾತಾಡ್ತಾಳೆ. ಸುಮ್ಮನೆ ಕುಕ್ಕರ್ಸ್ಕೊಳಕ್ಕಾಗಲ್ವಿ? ಸುಮ್ಮನೆ ಕುಕ್ಕರ್ಸ್ಕೋಬೇಕು. ಇವಳು ಕುಕ್ಕೊಂಡಿರಲ್ಲ ಅವಡಿ. ಸುಮ್ಮನೆ ಬಟ್ಟೆ ಒಗ್ಯಾರ್ಗು ನೀರು ಹಿಡ್ಕೊಂಬಾರ್ಗು ಹಂಗೆ ಹಿಂಗೆ ಅಂತ ಪುರಾಣ ಬಿಡೋದಲ್ಲ. ಏ ಅವಳು ಹಂಗೆ ಹೇಳು ಹೋಗುತ್ತೆ ನಿಲ್ಲದ್ಲ ಹುಡಿ. ಅವಳು ಹಂಗೇನೆ ಇವತ್ತಲ್ಲ, ಅವಳು ಯಾವಾಗಲೂ ಹಂಗೇನೆ ಟ್ಯಾಂಕಿನ ತೆಗಿ ಬಿದ್ದು ಸಾಯ್ತಾಳೆ ಯಾವಾಗ್ಲೂ. ಹ್ಞೂ ಬಿಡು, ಅವಳ್ದೇನು ಹೇಳ್ತೀಯ, ಅವಳ್ದೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಸುಮ್ಮನೆ ಮಾತಾಡೋದು ಅವಳು ಮಾತಾಡ್ತಿರ್ತಾಳೆ. ನಿನ್ನ ಪಾಡಿ ನೀನು ನೀರು ಹಿಡ್ಕ, ಅವ್ರ ಪಾಡಿ ಬಟ್ಟೆ ಹಾಕೊಂಬರ್ ಹಾಕ್ಕಂತಿರ್ತಾರೆ. ಏ ಸುಮ್ಮನೆ ಹಿಡ್ಕೊಂಡು ಹೋಗ್ರಿ, ಅವಳಿಗೇನು ಏನು ಆಗುತ್ತಿಲ್ಲ. ನಮ್ಮ ತಾಗೂ ಸುಮ್ಮನೆ ಮಾತಾಡೋಳು. ಏ ಗೌರಿ, ಇವ ಬಟ್ಟೆ ಒಗೆಯಕ್ಕೆ ಬಂದಿದ್ಯಾ ಏನೇ ಗೌರಮ್ಮ? ನೀನು ನೀರಿಲ್ದ ಬಂದಿದ್ಯಾ, ನಿಮ್ಮ ಮಾನ ಮರ್ಯಾದಿಲ್ದಾಳು ಅಂದ್ಲು. ನನ್ನ ನಾನು ಸುಮ್ಮನೆ ನನ್ನ ಪಾಡಿಗೆ ನಾನು ಅಕ್ಕಂತ ಇದ್ನಿ. ಸುಮ್ಮನೆ ನೀವು ಹಿಡ್ಕೊಂಡು ಹೋಗ್ರಿ, ಅವಳ್ದೇನು ಕೇಳ್ತೀರ, ಅವಳ ಹಂಗೇನೆ ಸುಮ್ಮನೆ ಅವಳಿಗೇನು ಆಗುತ್ತಿಲ್ಲ, ಸುಮ್ಮನೆ ಕುಕ್ಕೊಂಡು ಮಾತಾಡ್ತಿರ್ತಾಳೆ. ಮಾತಾಡಬಾರ್ದು ಗೌರಮ್ಮ ಹಂಗೆ. ಹಾಂ ಅವಳು ಕುಕ್ಕಂಡಿರೋಳು, ಸುಮ್ಮನೆ ಕುಕ್ಕೊಂಡು ನೋಡಬೇಕು. ಅದು ಬಿಟ್ಬಿಟ್ಟು ನೀರು ಕರೆಂಟ್ ಇಲ್ದಾಗ ಬರ್ತೀರಾ, ಕರೆಂಟ್ ಇಲ್ದಾಗ ಮಾರ್ಬಿಡ್ತೀರಾ, ಇಲ್ಲಿ ಟ್ಯಾಂಕಿ ತಕ್ ಬಂದು ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ತಾಳಲ್ಲ ಇವಳು. ಹ್ಞೂ ಸುಮ್ಮನೆ ಕುಕ್ಕಬೇಕು.
ಹೋಗವನು ಇದು ಬರೋಕೆ ಹೋಗಿ ನೀನು ತಗೊಂಡೋಗಿ. ತಡಿಯಂಬೋತೀನಿ ದೊಡ್ಡ ಬಿನ್ಗೆ, ಅದು ಎತ್ತಕ್ಕಾಗಲ್ಲ, ನಮ್ಮ ಹುಡ್ಗನ್ ಕಳಿಸ್ತೀನಿ ಹೋಗಿ. ಅಯ್ಯೋ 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 ಅಯ್ಯೋ, ಟ್ಯಾಂಕಿನ ತಗ ನೋಡ್ರಿ ತಾಯಿ, ಇವತ್ತು ಯಾಕೆ ಈ ಪಟ್ಟಿ ಮಾರ್ಗುಡ್ತೀರ ಹಂಗೆ ಜನ? ಮಂಜಾಕ್ ಬಟ್ಟೆ ಒಗಿತಾಳೆ, ಗೌರಮ್ ಬಟ್ಟೆ ಒಗಿತಾಳೆ, ಇವರೆಲ್ಲ ನೀರು ಹಿಡ್ಕಮಾರು ಏನು ಮಾರ್ಬಿಡ್ತಾ ಇದ್ದೀರಿ ತಾಯಿ ಜನ ಹಂಗೇನೆ? ಟ್ಯಾಂಕಿನ ತಾಯಿ ಇವತ್ತು ಗಿಜ್ಗುಟ್ಟುತ್ತೆ. ಕರೆಂಟ್ ಇಲ್ವಲ್ಲ ಲಸ್ಮಕಯ್ಯ, ಕರೆಂಟ್ ಇಲ್ವಲ್ಲ. ಅದಕ್ಕೆ ಕರೆಂಟ್ ಇದ್ರೆ ನಮ್ಮ ಹತ್ರ ನೀರು ಬರ್ತವೆ, ಕರೆಂಟ್ ಇಲ್ಲದಕ್ಕೆ ಬಂದಿರೋದು. ಕರೆಂಟ್ ಇದ್ದಿದ್ರೆ ನಾವೇನಿಲ್ಲಿ ಬರ್ತಿರ್ಲಿಲ್ಲ ನೋಡಿ ಲಸ್ಮಕ್ಕ. ಆ ಕೆರೆಗಳಿಂದ ಈ ಕೆರೆಗೆ ಬಂದವ್ರು ನೀರು ಹಿಡ್ಕೊಂಬಕ್ಕಿ. ಹ್ಞೂ, ಅಲ್ಲೇ ಅಲ್ಲಿ ಎಲ್ಲೆಲ್ಲ ನೀರು ಬರಲ್ವೇ ಇವ್ರಿಗೆ? ಇಲ್ಲಿ ಒಡೆಯಗೆ ಅಲ್ಲಿಂದ ಬಂದವರಲ್ಲ ಬಿಂದಿಗೆ ತಕೊಂಡು. ಹ್ಞೂ, ಇವಾಗ ನಿಲ್ಲದ್ಲಡ್ಯಾರ ಇರು, ಸುಮ್ಮ ಸುಮ್ಮನೆ ಬರ್ತಾರೆ ಇಲ್ಲಿ ಟ್ಯಾಂಕಿಂತ ಕೋಸು ನೀರು ಅಧ್ವಾನ ಮಾಡಕ್ಕೆ ಹೇಳು. ಹ್ಞೂ, ಅವ್ರು ಬಟ್ಟೆ ಒಗ್ಯಾರಂತ ಇವತ್ತೇ ಎತ್ಕೊಂಡವ್ರಿ ಕರೆಂಟ್ ಇಲ್ದಾಗ. ರಾತ್ರಿ ಎಲ್ಲ ಮಾಡಿ ಬಂದೈತಲ್ಲ, ಕರೆಂಟ್ ತೆಗ್ದವ್ರಲ್ಲ, ನಾಳೆ ಯಾವಾಗ ಬಟ್ಟೆ ಒಕ್ಕಂಡ್ರಾತು ಅಂಬಲ್ಲ, ಇವತ್ತೇ ಎತ್ಕೊಬಿಟ್ಟವ್ರು ಬಟ್ಟೆ ಒಗ್ಯಾರು ಎಲ್ಲಾನ. ಏ ಮೇನು ಆಗುತ್ನಿಲ್ಲ, ನೀನು ಆಗುತ್ನಿದ್ದಾಳಂದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ ಹೋಗು. ಯಾಕೆ ನಮ್ಮ ಬೈದೋತ್ನಲ್ಲಿ ಜಯ್ಯಕ್ಕೈನ ಮುತ್ತಿ ಲಸ್ಮಕಯ್ಯ ಕೂಕಂಡು ಏನು ಸುಮ್ಮನೆ ಅವಾಗಿಂದನ ಬಟ್ಟೆ ಒಗ್ಯಾರ್ಗು ಹೇಳಿದ್ದು ಹೇಳಿದ್ದೆ, ನೀರು ಹಿಡ್ಕೊಂಬರ್ಗು ಹೇಳಿದ್ದು ಹೇಳಿದ್ದೆ, ಸುಮ್ಮನೆ ಕುಕ್ಕಂಡು ಏಳು ತಂಗೇನಿ. ಯಾಕೆ ಇಲ್ಲಿ ಬಂದು ಕುಕ್ಕ ಮುತ್ತಿ? ಈ ಸುಮ್ಮನೆ ಎದ್ದು ಒಳಗೆ ಹೋಗಕ್ಕಾಗಲ್ವಿ? ಏ ಅವಳ ಹಂಗೆ ಮತ್ತಿ, ಅವಳಿಗೆ ನೀನು ಬತ್ತೀರಲ್ವಾ? ಈ ಟ್ಯಾಂಕಿ ತಗ ಜನ ಇದ್ದಾಗ ಅವ್ರಿಗೆ ಏನು ಹೇಳೋಣ, ಅವ್ರಿಗೆ ಏನು ಬೈಯೋಣ ಅಂತ ಬೈತಿರ್ತಾಳೆ ಅವಳು. ಹಂಗೆ ನಾವೆಲ್ಲ ತಿಳ್ಕೊಂಡಿದ್ದೀನಿ ಅಮ್ಮಂಗೆ. ಹ್ಞೂ, ಸುಮ್ಮನೆ ಅಕ್ಕಲ್ರಿ ನಿಮ್ಮ ಪಾಡಿಗೆ ನೀವು. ಏನು ಅವತ್ತು ಹ್ಞೂ ಕೊಡ್ತೀವಿ, ಸುಮ್ಮನೆ ಅಕ್ಕಂತೀವಿ ನಮ್ಮ ಪಾಡಿಗೆ ನಾವು. ನಾವು ಯಾವುದು ಮಾತಾಡೋಕೆ ಹೋಗಲ್ಲ, ನಮ್ಮದು ಗೊತ್ತು. ಸುಮ್ಮನೆ ಯಾತದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕೋಲ್ಲ, ಅದ್ರ ಪಾಡಿಗೆ ಅದು ಮಾತಾಡ್ತಿರುತ್ತೆ, ನಮ್ಮ ಪಾಡಿಗೆ ನಾವು ಬಟ್ಟೆ ಹಾಕಂತೀವಿ ಸುಮ್ಮನೆ. ಎಲ್ಲನ ತಡಿ, ರಾತ್ರಿ ಹೊತ್ನಾಗ ಎಲ್ಲ ನೀರು ಖಾಲಿ ಮಾಡಿ ಕೈ ಬಿಡ್ತೀನಿ. ಹ್ಞೂ, ರಾತ್ರಿ ಹೊತ್ನಾಗ ಎದ್ದಾಳ್ತನಲ್ಲ, ಅವಾಗ ಕರೆಂಟ್ ಹೋದಾಗ ಎಲ್ಲ ಕೈ ಖಾಲಿ ಮಾಡಿ ಕೈ ಬಿಡಬೇಕು. ಅವಾಗ ಪರದಾಡಬೇಕು ನೀರಿಗೆ, ಗೊತ್ತಾಗುತ್ತೆ. ಅಲ್ಲಿ ನೀರಿಲ್ದಾಗ ಬಟ್ಟೆ ಒಗ್ಯಾರು ಎದ್ದಾಳ್ತಾರೆ. ತೆಗಿ ಅಡುಗೆ ಪಡ್ಗೆ ಮಾಡೋರು ನೀರು ಪಾರು ಹಿಡ್ಕೊಂಡು ಹೋಗ್ತಾರಲ್ಲ, ಬಟ್ಟೆ ನಾಳ್ಗಿಳಕ್ಕೆ ಒಕ್ಕಂಡ್ರಾತು ಅಂತ ಹೇಳಿ ಸುಮ್ಮನಾಗಲ್ಲ. ಹ್ಞೂ, ನೀರಿಲ್ದಾಗಲೇ ಬಟ್ಟೆ ಒಗ್ಯಕ್ಕೂ ತಾಳಾಡ್ತಾರೆ ಹಂಗೆ ಇವ್ರು ಹೆಂಗಸ್ರು ಹೇಳು. ಇವಾಗ ನಿಲ್ಲದ್ಲೊಡೆಯರು, ಇವಾಗ ಬಂದವ್ರು ಬಟ್ಟೆ ಒಗ್ಯಕ್ಕಿ ನಿಟ್ಟಿಲ್ಲದ್ಲೊಡೆಯರು. ಸುಮ್ಮನೆ ಕುಕ್ರುಸ್ಕ, ನಿನ್ಗೆ ಏನು ಬೇಕು ಸುಮ್ಮನೆ ಮಾತಾಡಬೇಡ ನೀನು. ಹ್ಞೂ, ನಾವು ಕಾರ ನೀರಿಲ್ದಾಗನ ಬರ್ತೀವಿ, ನಮ್ಗೆ ಯಾವಾಗ ಸರ್ ಬರುತ್ತೋ ಅವಾಗ ಒಕ್ಕಂತೀನಿ, ನೀನೇ ನಾವೆಲ್ಲ ಹೇಳ್ಬೇಡ, ಸುಮ್ಮನೆ ಕುಕ್ರುಸ್ಕ. ಏ ಮಂಜಿ ವಾಗಿ ಸುಮ್ಮನೆ ಬರೀ ಈ ಮಂಜಿ ಕರೆಂಟ್ ಇಲ್ದಾಗ ಓದ್ಕೊ ಬರೋದೇ ಇಲ್ಲಿ ಟ್ಯಾಂಕಿನ ತಕ್ಕಿ. ಹ್ಞೂ, ಬಟ್ಟೆ ಒಗ್ಯಕ್ಕಿ ಬರೇ ಕರೆಂಟ್ ಇಲ್ದಾಗ ತರೋದೇ ಬಟ್ಟೆನ ತಂದು ಏನು ಹಂಗೇನೆ ಬೆಸಿಟ್ ಒಗ್ಯೋದು, ಸೇಪೆ ತೊಳೆಯೋದು, ದೀಪ ತೊಳೆಯೋದು. ಅಯ್ಯೋ ಅಯ್ಯೋ, ಕರೆಂಟ್ ಇಲ್ದಾಗ್ಲೇನೆ ತತ್ತಾಳೆ, ನೀರು ಹರ್ದೋಗ್ಬೇಕಾದ್ರೆ ತರಲ್ಲ, ಹಂಗೆ ಟ್ಯಾಂಕ್ ತುಂಬಿ ಹಳ್ಳ ಹರ್ದಾದಂಗೆ ಹರ್ದೋಗ್ತಿರುತ್ತೆ, ಅವಾಗ ಬರಲ್ಲ. ಎಲ್ಲ ಸ್ಯಾಪೆ ದೀಪ ಎಲ್ಲ ತಕೊಂಡು ಇವಾಗ ಓದ್ತಾಳೆ ನೀರಿಲ್ದಾಗ ಹೇಳು. ಸುಮ್ಮನಿರೇ ಜಯ್ಯಕ್ಕಯ್ಯ, ನಿನ್ಗೆ ಏನು ಬೇಕು ಅವ್ರು ಯಾವ ಬೇಕಾವಾಗ ಒಕ್ಕಂತಾರೆ, ನೀನು ಸುಮ್ಮ ಕುಕ್ಕಮ್ಮಕ್ಕೆ ಏನು ಕಳ್ಕೊಂತೀಯಮ್ಮ? ಸುಮ್ಮ ಕುಕ್ಕಂಡಿರೋಳು, ಸುಮ್ಮ ಕುಕ್ಕ ನೆಳ್ಳಗೆ ಸುಮ್ಮ ಕುಕ್ಕಂಡಿದೀಯ ನೆಳ್ಳಗೆ ಸುಮ್ಮ ಕುಕ್ಕ, ಯಾಕೆ ಹೇಳ್ತೀಯ ಒಬ್ರಿಗೆ? ಅಲ್ಲ ಕಣ್ಲಸ್ಮಕ್ಕಯ್ಯ, ಈ ಜಯಕ್ಕ ಏನು ಮನೆಯಾಗ ಬೊತ್ತೇ ಇರಲ್ವಿ? ಯಾವಾಗಲೂ ಅಲ್ಲಿ ಇಲ್ಲಿ ಓಡಾಡ್ತಿರುತ್ತೆ, ಇಲ್ಲಾಂದರೆ ಯಾವಾಗಲೂ ಟ್ಯಾಂಕಿಂತ ಕುಕ್ಕಂಡಿರೋರು, ಮೊಸರು ತೊಳೆಯೋರ್ಗು ಬಟ್ಟೆ ಒಗ್ಯೋರ್ಗು ನೀರು ಹಿಡ್ಕೊಂಬರ್ಗು ಅದು ಇದು ಹೇಳ್ತಿರುತ್ತೆ ಸುಮ್ಮನೆ. ಏನು ಮನೆಯ ಬದುಕಿಲ್ವಿ? ಅವಳಿಗಿನ್ನೇನು ಕೆರ್ಕಮ್ಮವಾಗುತ್ತಿಲ್ಲ ಕಣೆ ರಾಜಮ್ಮ, ಅವಳಿಗಿನ್ನೇನಿಲ್ಲ, ಆ ಮನೆ ಮನೆ ಓಡಾಡೋದು, ಇಲ್ಲಾಂದರೆ ಟ್ಯಾಂಕಿಂತ ಕುಕ್ಕೊಂಡು ಅವ್ರಿಗೂ ಇವ್ರಿಗೂ ಹೇಳೋದು ಅಷ್ಟೇನೆ, ಬಿಲ್ಡಪ್ ತೋರ್ಸೋದು ಅಷ್ಟೇ ಅವಳು.
ಅವಳ ಆಳೆ ನೀನಂಜಮ್ಮ ಬಿಲ್ಡಪ್ ಜಯಮ್ಮ ಅಂತಲೇ ಹೆಸರು ವಾಸಿ ಆಗ್ಯವಳಿ. ಹ್ಞೂ, ಅವಳಿಗೆ ಇನ್ನೇನು ಹೇಳ್ತೀಯ ಬಿಡೋ, ಅದು ಬಳೆ ಬಿಲ್ಡಪ್ ತೋರ್ಸೋದೇನು ಏನಿಲ್ಲ. ಮನೆಗೂ ಆಗುತ್ತಾ? ಏನೂ ಇಲ್ಲ. ಅವಳೊಂದಿಟ್ಟು ಯಾತನ ಮಾಡ್ತಾಳೆ, ಮನೆಯಾಗ ಉಣ್ ಉಣ್ತಾಳೆ, ಉಂಡು ಅಲ್ಲೇ ಇಲ್ಲ ಸುಮ್ಮನೆ ಓಡಾಡೋದಿಲ್ಲ, ಒಂದು ಸುಮ್ಮನೆ ಕುಕ್ಕಣಂಗೆ ಹೇಳ್ತಿರ್ತಾಳೆ. ಅವಳ ಪಾಡಿಗೆ ಅವಳು ಹೇಳ್ತಾಳೆ, ನಮ್ಮ ಪಾಡಿಗೆ ನೀವು ಸುಮ್ಮನೆ ಮಕ್ಕಳ್ರಿ. ಹ್ಞೂ, ಅವಳ ಹಿಂಗೇನೆ ಒಂದಿಟ್ಟು. ನೋಡಿದ್ರಲ್ಲ ವೀಕ್ಷಕರೇ, ಈ ಜಯಮ್ಮ ಟ್ಯಾಂಕಿಂತ ಕರೆಂಟ್ ಹೋದಾಗ ಹೆಂಗಸ್ರು ಬಟ್ಟೆ ಒಗಿಬೇಕಾರು, ನೀರು ಹಿಡ್ಕೋಬೇಕಾರು ಯಾತನ ಒಂದು ಹೇಳ್ತಿರ್ತಾಳೆ. ಇಲ್ಲಾಂದ್ರೆ ಟ್ಯಾಂಕಿನ ತಗ್ಲಾರಿ ಬೈಯೋದು ಏನೋ ಒಂದು ಮಾಡ್ತಿರ್ತಾಳೆ. ಒಟ್ಟಿನಲ್ಲಿ ಅವಳಿಗೆ ಟ್ಯಾಂಕ್ ಪ್ರಿಯ. ಹ್ಞೂ, ಟ್ಯಾಂಕ್ ಅಂದ್ರೆ ಬಲಿಷ್ಠ. ತಿರ್ ಮೇಲೆ ಕಾ ನೀರು ಖಾಲಿ ಮಾಡ್ತಾರೆ ಅಂತ ಹೇಳಿ ಬೈತಾಳೆ. ಹ್ಞೂ, ನೋಡ್ರಿ, ಅವಳ ಒಟ್ಟಿನಲ್ಲಿ ಏನೋ ಯಾರ ತಗನ ಮಾತಾಡಬೇಕು, ಏನೋ ಒಂದು ಮಾತಾಡೋಕೆ ಸಿಚುವೇಶನ್ ಸಿಗಬೇಕು, ಏನೋ ಒಂದು ಸಿಗಬೇಕು ಮಾತಾಡೋಕೆ. ಒಟ್ಟಿನಲ್ಲಿ ಅದನ್ನ ಒಂದು ಈಟ್ ಸಿಕ್ಕಿರ್ ಸಾಕು, ಅದನ್ನ ಮಾತಾಡ್ತಿರ್ತಾಳೆ. ಯಾರು ತಗೊಂಡು ಜಗಳಕ್ಕೆ ಹೋಗಕ್ಕೆ ಒಂದು ಈಟ್ ಸಿಕ್ಕಿರಿ ಜಗಳಕ್ಕೆ ಹೋಗ್ತಾಳೆ, ಮಾತಾಡೋಕೆ ಸಿಕ್ಕಿರಿ ಮಾತಾಡ್ತಾಳೆ. ಹಿಂಗೆ ನಮ್ಮ ಜಯಕ್ಕನ ಕತೆ. ಹ್ಞೂ, ನಿಮ್ಮೊಳಗೂ ಯಾರ ನಿಂತಾರೆ ಒಬ್ರಿದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.